Audio Jungle.
To the children and was called Chacha Nehru. Throughout his life, Chacha Nehru ji cherished and valued the children. He believed that children represent the future of a country. This is why his birthday on November fourteenth is recognized as Children's Day. Children's Day serves as a fitting homage to Chacha Nehru and his views on a nation and their role in a nation's advancement. I would like to quote Chacha Nehru sayings.
ವಿಶೇಷವಾದ ದಿನ. ನೆಹರೂರವರಿಗೆ ಮಕ್ಕಳೆಂದರೆ ತುಂಬಾ ಇಷ್ಟ. ಇಂದಿನ ಮಕ್ಕಳೇ ಮುಂದಿನ ದೇಶದ ಭವಿಷ್ಯವನ್ನು ನಿರ್ಧರಿಸುವ ಪ್ರಜೆಗಳು ಎಂದು ನಮ್ಮ ದೇಶದ ಮೊದಲ ಪ್ರಧಾನಮಂತ್ರಿಯಾದ ನೆಹರೂರವರು ಹೇಳಿದ್ದಾರೆ. ನೆಹರೂರವರಿಗೆ ಗುಲಾಬಿ ಹೂವು ಮತ್ತು ಮಕ್ಕಳೆಂದರೆ ತುಂಬಾ ಇಷ್ಟ. ಗುಲಾಬಿ ಹೂವು ಸುಂದರವಾಗಿ, ಸ್ವಚ್ಛವಾಗಿ, ಕಳಂಕರಹಿತವಾಗಿ ಇರುತ್ತದೆ. ಅದೇ ರೀತಿ ಮಕ್ಕಳ ಮನಸ್ಸು ಸ್ವಚ್ಛವಾಗಿ, ಕಳಂಕರಹಿತವಾಗಿ ಇರಬೇಕು. ಮಕ್ಕಳ ಮನಸ್ಸಿನಲ್ಲಿ ವಿದ್ಯೆ, ಬುದ್ಧಿ, ಶಾಂತಿ, ಗೌರವ, ಕಾಳಜಿ, ದೇಶಾಭಿಮಾನದಂತಹ ಬೀಜಗಳನ್ನು ನಾವು ಬಿತ್ತಬೇಕು. ಆ ಬೀಜಗಳಂತೆ ಮಕ್ಕಳು ಉತ್ತಮ ನಾಗರಿಕರಾಗಿ, ತಂದೆ ತಾಯಿಗೆ ಒಳ್ಳೆಯ ಮಕ್ಕಳಾಗಿ, ಗುರುಗಳು ಹಾಗೂ ಶಾಲೆಗೆ ಒಳ್ಳೆಯ ವಿದ್ಯಾರ್ಥಿಯಾಗಿ ಬೆಳೆದು ಮುಂದೆ ರಾಜ್ಯ ಹಾಗೂ ದೇಶಕ್ಕೆ ಉತ್ತಮ ನಾಗರಿಕರಾಗುವುದು.
ದಿನ ಜವಾಹರ್ಲಾಲ್ ನೆಹರು ಅವರ ದಿನ. ಏಕೆಂದರೆ ಅವರು ಯಾವಾಗಲೂ ಹೇಳ್ತಾ ಇದ್ರು, ನನ್ನ ಜನ್ಮದಿನವನ್ನ ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸಿರಿ.
ಅವರಿಗೆ ಮಕ್ಕಳೆಂದರೆ ಅತಿಯಾದ ಪ್ರೀತಿ, ಅತಿಯಾದ ವಿಶ್ವಾಸ. ಏಕೆಂದರೆ ಮಕ್ಕಳಲ್ಲಿ ಒಂದು ಮಕ್ಕಳನ್ನ ಹೂವಿಗೆ, ಗುಲಾಬಿ ಹೂವಿಗೆ ಹೋಲಿಸಿ ವರ್ಣನೆ ಮಾಡ್ತಾರೆ, ಬಣ್ಣಿಸ್ತಾರೆ. ಮಕ್ ಹೂವೆಂದರೆ ಕೋಮಲವಾಗಿ ಮತ್ತು ಮೃದುವಾದ ಸ್ವಭಾವವನ್ನು ಹೊಂದಿರುತ್ತದೆ, ಜೊತೆಗೆ ದೈವಿ ಭಾವವನ್ನ ಹೊಂದಿರುತ್ತದೆ. ಹಾಗೆಯೇ ಚಿಕ್ಕ ಪುಟ್ಟ ಮಕ್ಕಳಲ್ಲಿ ದೈವಿ ಗುಣಗಳು ಇರುತ್ತವೆಂದು ನಂಬಿರುವಂತಹ ಒಬ್ಬ ಮನುಷ್ಯ.
ತಂದೆಗೆ, ತಂದೆ ತಾಯಿಗೆ ಮಕ್ಕಳು ಆಸ್ತಿ, ಈ ಸಂಸ್ಥೆಗೆ ಮಕ್ಕಳ ಆಸ್ತಿ, ಈ ದೇಶಕ್ಕೂ ಕೂಡ ಮಕ್ಕಳ ಆಸ್ತಿ. ನೆಹರೂರವರು ದೇಶ ಕಂಡ ಮೊದಲ ಪ್ರಧಾನಮಂತ್ರಿ. ಸೊ ದೇಶ ಸ್ವತಂತ್ರವಾದಾಗ ಅನೇಕ ಸಮಸ್ಯೆಗಳು ದೇಶದಲ್ಲಿದ್ವು. ಆ ಸಮಸ್ಯೆಗಳನ್ನು ಪರಿಹರಿಸಿ ಕೊನೆಗೆ ಮಕ್ಕಳಿಗೆ ಒಳ್ಳೆಯ ಒಂದು ಶಿಕ್ಷಣವನ್ನು ಕೊಡಬೇಕು, ಮಕ್ಕಳನ್ನು ಒಳ್ಳೆಯ ನಾಗರಿಕರನ್ನಾಗಿ ಮಾಡಬೇಕು ಎನ್ನುವ ಉದ್ದೇಶದಿಂದ ನೆಹರೂರವರು ಮಕ್ಕಳಿಗೆ ನೀವು ಒಳ್ಳೆಯ ಶಿಕ್ಷಣ ಕೊಡಿ, ಮಕ್ಕಳನ್ನು ಒಳ್ಳೆಯ ನಾಗರಿಕರನ್ನಾಗಿ ನೀವು ಮಾಡಬೇಕು ಎನ್ನುವ ಒಂದು ಕನಸು ಅವರಿಗಿತ್ತು. ಸೊ ಹಾಗಾಗಿ ಅವರು ಇಡೀ ದೇಶದ ಜನರಿಗೆ ಕರೆ ಕೊಟ್ಟರು, ನಿಮ್ಮ ಮಕ್ಕಳಿಗೆ ಒಳ್ಳೆಯ ಒಂದು ಸಂಸ್ಕಾರವನ್ನು ಕೊಡಿ, ನಿಮ್ಮ ಮಕ್ಕಳಿಗೆ ಒಳ್ಳೆಯ ಒಂದು ಶಿಕ್ಷಣವನ್ನು ಕೊಡಿ ಎನ್ನುವ ಉದ್ದೇಶದಿಂದ ನನ್ನ ದಿನಾಚರಣೆಯನ್ನು ಮಕ್ಕಳ ದಿನಾಚರಣೆಯನ್ನಾಗಿ ಆಚರಣೆ ಮಾಡಿ ಎನ್ನುವ ಒಂದು ಕಲ್ಪನೆ ಇಡೀ ದೇಶಕ್ಕೆ ಕೊಟ್ಟರು. ಸೊ ಹಾಗಾಗಿ ನೀವು ನಮ್ಮ ಸಂಸ್ಥೆಯಲ್ಲಿ ನಿಮ್ಮ ತಂದೆ ತಾಯಿಗಳು ಅನೇಕ ಕನಸುಗಳನ್ನು ಕಟ್ಟಿಕೊಂಡಿರ್ತಾರೆ. ತಂದೆ ತಾಯಿಗಳು ನಿಮಗೆ ಬೇ ನಿಮಗೆ ಏನ್ ಬೇಕೋ ಅದನ್ನೆಲ್ಲ ಫೀಸ್ಲಿಂದ ಹಿಡಿದು ಎಲ್ಲವನ್ನು ತಂದೆ ತಾಯಿಗಳು ಆಸೆಯನ್ನು ನಿಮ್ಮ ಆಸೆಯನ್ನು ಈಡೇರಿಸ್ತಾರೆ. ನೀವು ತಂದೆ ತಾಯಿಗಳಿಗೆ ಕೊಡಬೇಕಾದಂತ ಬಹುಮಾನ ಒಳ್ಳೆಯ ನಾಗರಿಕರಾಗಿ ಒಳ್ಳೆಯ ಶಿಕ್ಷಣವನ್ನು ಪಡೆದು ಮಕ್ಕಳಿಗೆ ಒಳ್ಳೆಯ ಅಂಕಗಳನ್ನು ಕೊಟ್ಟಾಗ, ನಿಮ್ಮ ಪ್ರೋಗ್ರೆಸ್ ಕಾರ್ಡ್ ಮಕ್ಕ ತಂದೆ ತಾಯಿಗೆ ತೋರಿಸಿದಾಗ ಅದೇ ತಂದೆ ತಾಯಿಗಳಿಗೆ ಖುಷಿ ಕೊಡುವಂತ ಒಂದು ಸಂಗತಿ.
ಸೇರಿದ್ದೇವೆ. ಪಂಡಿತ್ ಜವಾಹರ್ಲಾಲ್ ನೆಹರು ಹದಿನೆಂಟುನೂರ ಎಂಬತ್ತೊಂಬತ್ತರಲ್ಲಿ ಉತ್ತರ ಪ್ರದೇಶದ ಅಲಹಾಬಾದ್ನಲ್ಲಿ ಜನಿಸಿದರು. ನಮ್ಮ ಭಾರತದ ಮೊದಲ ಪ್ರಧಾನಿಯಾಗಿದ್ದರು. ಪಂಡಿತ್ ಜವಾಹರ್ಲಾಲ್ ನೆಹರು ಅವರಿಗೆ ಮಕ್ಕಳು ಎಂದರೆ ತುಂಬಾ ಪ್ರೀತಿ ಮತ್ತು ವಾತ್ಸಲ್ಯ ಹೊಂದಿದ್ದರು. ಮಕ್ಕಳು ಕೂಡ ಇವರನ್ನು ಪ್ರೀತಿಯಿಂದ ಚಾಚಾ ನೆಹರು ಎಂದು ಕರೆಯುತ್ತಿದ್ದರು. ಇವರು ಭಾರತವನ್ನು ಬ್ರಿಟಿಷರಿಂದ ಮುಕ್ತಗೊಳಿ ಇವರು ಭಾರತವನ್ನು ಬ್ರಿಟಿಷರಿಂದ ಮುಕ್ತಗೊಳಿಸಲು ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದರು. ಇವರ ನಾಯಕ ಇವರ ನಾಯಕತ್ವದ ಸಾಮರ್ಥ್ಯವನ್ನು ಗಮನದಲ್ಲಿಟ್ಟುಕೊಂಡು ಭಾರತಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಇವರನ್ನು ಪ್ರಧಾನಮಂತ್ರಿ ಮಾಡಲಾಯಿತು. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಎಂದು ಇವರು ಹೇಳುತ್ತಿದ್ದರು. ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡುವುದು ಮಕ್ಕಳ ಮೇಲಿನ ದೌರ್ಜನ್ಯಗಳನ್ನು ತಡೆಗಟ್ಟುವುದು ಮತ್ತು ಎಲ್ಲ ವರ್ಗದ ಮಕ್ಕಳಿಗೆ ಸಮಾನ ಅವಕಾಶ ಕಲ್ಪಿಸುವುದು ಎಲ್ಲರ ಜವಾಬ್ದಾರಿಯಾಗಿದೆ. Tomorrow is yours, ಅಂದರೆ ನಾಳೆ ನಿಮ್ಮದು ಎಂದು ಇವರು ಹೇಳುತ್ತಿದ್ದರು ಎಂದು ಹೇಳುತ್ತಾ ನನ್ನ
Birthday of Pandit Jawaharlal Nehru was born on uh, November fourteenth, eighteen eighty-nine. He was the first Prime Minister of India. The slogan of uh, Pandit Jawaharlal Nehru is the children are the futuristic of our India. Be good, do good. Thank you.
Standard. First of all, I would like to thanks for giving me this opportunity to be the guest of this special occasion. I cannot express how grateful I am to have this opportunity. Thanks for thank you for giving me this opportunity. And as we all know that we all are gathered here to celebrate Children's Day. This day is celebrated in the memory of Pandit Jawaharlal Nehru, who loved children very deeply, and he believed that the children are the future of our country. And he was the first Prime Minister of our Indian, Indi- of our, of our independent India. November fourteenth uh, is the birth anniversary of Pandit Jawaharlal Nehru, who was very fond of children, and he was lovingly called as Chacha Nehru. So I would like to wish all my friends and all my juniors a very happy Children's Day.
I'm so privileged to sit on this dais. Um, as we are gathered to here to celebrate Children's Day, it is celebrated on the November fourteenth and it is dedicated to all of us, the children. And I want to uh, thank to all my uh, teachers and uh, my heartfelt gratitude to all the teachers for teaching us these nine days. And thank you for giving me these opportunities. Thank you.
ಭಾರತದಲ್ಲಿ ಆ, ಭಾರತದಲ್ಲಿ ಪ್ರತಿ ವರ್ಷ ನವೆಂಬರ್ ಹದಿನಾಲ್ಕರಂದು ಮಕ್ಕಳ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಆ ಮಕ್ ಆ, ನವೆಂಬರ್ ಹದಿನಾಲ್ಕರಂದು ಮಕ್ಕಳ ದಿನಾಚರಣೆಯನ್ನು ಮಾಡುವ ಮೂಲಕ ಅವರ ಹಕ್ಕುಗಳು, ಆರೈಕೆ ಮತ್ತು ಆ, ಶಿಕ್ಷಣ ಜಾಗೃತಿ ಆ, ಮೂಡಿಸುವುದು ಈ ದಿನ ದಿನಾಚರಣೆಯ ಮೂಲ ಉದ್ದೇಶವಾಗಿದೆ. ಆ, ಭಾರತದ ಭಾರತದ ಆ, ಭಾರತದ ಭಾರತದಲ್ಲಿ ಆ, ನವೆಂಬರ್ ಇಪ್ಪತ್ತರಂದು ಆ, ಮಕ್ಕಳ ದಿನಾಚರಣೆಯನ್ನು ನಡೆಸಲಾಗುತ್ತಿತ್ತು. ಆ, ಕಾರಣ ವಿಶ್ವಸಂಸ್ಥೆಯ ಸಾ- ಸಾರ್ವತ್ರಿಕ ದಿನ ಎಂದು ಈ ದಿನಾಂಕ ಘೋಷಣೆ ಮಾಡಿತ್ತು. ಆದರೆ ಭಾರತದ ಭಾರತದ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಆ, ನೆಹರು ಅವರು ಅವರ ಜನ್ಮ ದಿನವಾದ ನವೆಂಬರ್ ಹದಿನಾಲ್ಕರಂದು ಮಕ್ಕಳ ದಿನಾಚರಣೆಯನ್ನು ನಡೆಸಬೇಕೆಂದು ಆ, ನಡೆಸಬೇಕೆಂದು ಹೇಳಿದ್ದರು.
Which was celebrated as the birthday of Pandit Jawaharlal Nehru, who was born on this day. First of all, I wish Children's Day to our future Indians who are the future of our nation. And We have celebrated this Pandit, Pandit Jawaharlal Nehru birthday on this day, Children's Day, in very grateful manner, passion and joy. We remember Pandit Jawaharlal Nehru's vision for our nation's future built on the shoulders of educated, empowered and inspired children. And we all know that we have celebrated and enjoyed a sports on before these three days and enjoyed it.